ಹಾಯ್ ಹಲೋ ನಮಸ್ಕಾರ, welcome back to my YouTube channel. So Bigg Boss ಮನೆಯಲ್ಲಿ ಆಗಲೇ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಬೆಳಗಿನ ಪ್ರೋಮೋದಲ್ಲಿ ನೋಡಿರ್ಬೋದು. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಆಗಲೇ ಎರಡು ಸುದ್ದಿ ವಾಹಿನಿ ಚಾನಲ್ ಆಗಿ ಸ್ಟಾರ್ಟ್ ಆಗಿದೆ, ಒಂದು ಡಿ ಡಿ ಟೀಮ್ ಮತ್ತು ಎಮ್ ಎಮ್ ಟೀಮ್. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ವಿಶೇಷ ಟಾಸ್ಕ್ ನಡೀತಿದೆ ಅಂತಲೇ ಹೇಳ್ಬೋದು. ಇತಿಹಾಸದಲ್ಲಿ ಮೊದಲ ಬಾರಿಗೆ ಯಾವ ಟೀಮ್ ವಿನ್ ಆಗುತ್ತೆ ಎಂದು ಆಡಿಯನ್ಸ್ ನಮಗೆ ಬಿಟ್ಟಿದ್ದಾರೆ. ಮತ್ತು ಜಿಯೋ ಸಿನಿಮಾದಲ್ಲಿ ನಾವು ಹೋಗಿ ವೋಟ್ ಮಾಡಬೇಕು, ನಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಮತ್ತು ನಮ್ಮ ಫೇವ್ರೆಟ್ ಟೀಮ್ ಯಾವುದು ಅಂತ. ಹಾಗೆ ಈ ವಾರ ಯಾರೆಲ್ಲ ನಾಮಿನೇಟೆಡ್ ಆಗಿದ್ದಾರೆ ಅಂತ ನೋಡೋಣ ಬನ್ನಿ. ಉಗ್ರ ಮಂಜು ಅವರು ಹಿಂದಿನ ವಾರ ರಾಜ ಆದಾಗ ಆಟಕ್ಕೋಸ್ಕರ ತುಂಬ ಫಿಸಿಕಲ್ ಆಗಿ ಆಟ ಆಡಿದರು ಮತ್ತು ವೈಯಕ್ತಿಕವಾಗಿ ತಗೊಂಡಿದ್ರು, ಪರ್ಸ್ನಲ್ ಆಗಿ ಅಂತಲೇ ಹೇಳ್ಬೋದು. ನೀವು ನೋಡಿದ್ದೀರ mokishita ಮತ್ತು ಅವರಿಬ್ಬರದ್ದು ಜಗಳ. ಹಾಗೆ ಗೌತಮಿ ಅವರು ರಾಜನಿಗೆ ಪ್ರಜೆ ಆಗಿರಲಿಲ್ಲ, ಗೆಳತಿ ಆಗಿದ್ರು ಅಂತ ಅವರು ಆಲ್ಮೋಸ್ಟ್ ನಾಮಿನೇಟೆಡ್ ಮಾಡಿದ್ದಾರೆ. ಹಾಗೆ ರಜತ್ ಅವರು ಹಿಂದಿನ ವಾರ ಬುರುಡೆಗೆ ಹೊಡಿತೀನಿ ಅಂತ ಕೆಲವೊಂದು ಸತಿ ನಾಲ್ಗೆನ ಹರಿದ್ಬಿಟ್ಟಿದ್ದಾರೆ. ರೋಗಿಷ್ಟ ರಾಜ ಬ್ಯಾಡ್ ವರ್ಡ್ ಯೂಸ್ ಮಾಡಿದ್ರು, ಅದಕ್ಕೆ ನಾಮಿನೇಟೆಡ್ ಮಾಡಿದ್ದಾರೆ. ಹಾಗೆ ಐಶ್ವರ್ಯ ಅವರು ಹಿಂದಿನ ವಾರನೇ ಹೋಗಬೇಕಿತ್ತು, ಲಕ್ ಅನಿಸುತ್ತೆ ಶೋಭಾ ಶೆಟ್ಟಿ ಹೋದರು, ಇವರು ಉಳಿದ್ರು. ಬಟ್ ಅವರು ಈ ವಾರ ಉಳಿಯೋದಕ್ಕೆ ತುಂಬ ಟ್ರೈ ಮಾಡ್ತಿದ್ದಾರೆ, ಪ್ರೋಮೋದಲ್ಲೆಲ್ಲ ನೋಡ್ಬೋದು. ಆಮೇಲೆ shishir ಕೂಡ ನಾಮಿನೇಟೆಡ್ ಆಗಿದ್ದಾರೆ. ಸೊ ಅವ್ರು ಇತ್ತೀಚೆಗೆ ಗೇಮಲ್ಲೆಲ್ಲ ಕಾಣಿಸ್ತಿಲ್ಲ. ನಿನ್ನೆ ಟ್ರೈ ಮಾಡಿದರು ಪುಷಪ್ಪಲ್ಲಿ, ಬಟ್ ಆಗಲಿಲ್ಲ. ಅವ್ರು ಸ್ಟಾರ್ಟಿಂಗ್ ಬಂದಾಗ ತುಂಬ ಹೈಪ್ ಇತ್ತು, ಇತ್ತೀಚೆಗೆ ಕಾಣಿಸ್ತಾನೇ ಇಲ್ಲ ಅಂತ ಹೇಳ್ಬೋದು. ಅವರು ನಾಮಿನೇಟೆಡ್ ಆಗಿದ್ದಾರೆ. ಇನ್ನು ಚೈತ್ರ ಕುಂದಾಪುರ ಅವರು ಆಗಿದ್ದಾರೆ, ಉಸ್ತುವಾರಿ ಸರಿಯಾಗಿ ಮಾಡೋದಿಲ್ಲ, ಕಿರ್ಚಾಡ್ತಾರೆ ಅಂತ. ಮತ್ತು ಹಿಂದಿನ ವಾರನೂ ಅಷ್ಟೇ bhavyagowda trivikram ಯಾವುದೋ ಒಂದು ಟಾಸ್ಕ್ ಆಡೋಕಾರ ಹೆಂಗೆ ಕಿರ್ಚಿದ್ರು ಅಂದರೆ ಪಾಪ ಅವ್ರ ಬಳೆ ಎಲ್ಲ ಒಡ್ಕೊಂಡ್ರು. ತುಂಬ ವ್ಯಾಲ್ಯೂಮ್ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಬೇಕು, ತುಂಬ ವ್ಯಾಲ್ಯೂಮ್ ಇದೆ, ಮುಂದೆ ಇರೋರಿಗೆ ತುಂಬ ಇರಿಟೇಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಚೈತ್ರ ಕುಂದಾಪುರ ಈ ರೀಸನಿಗೆ ಆಗಿದ್ದಾರೆ. ಇನ್ನು mokishita ಅವರು, ಸೊ ಪ್ರೋಮೋದಲ್ಲೇ ನೋಡ್ಬೋದು, trivikram ಅವರು ನಾಮಿನೇಷನ್ ಮಾಡಿದ್ದಾರೆ mokishita ಅವರಿಗೆ. ಯುವರಾಣಿ ಆದಾಗ ಪ್ರಜೆಗಳ ಪರಿಶ್ರಮಕ್ಕೆ ಬೆಲೆ ಕೊಡಲಿಲ್ಲ ಅಂತ ನಾಮಿನೇಷನ್ ಮಾಡಿದ್ದಾರೆ. ಹಾಗೆ mokishita ಪೈ ಅವರು trivikram ನ ನಾಮಿನೇಷನ್ ಮಾಡಿದ್ದಾರೆ. ಇವರಿಬ್ಬರು ಜಗಳ ಎಂಡ್ ಆಗೋದೇ ಇಲ್ಲ ಅನಿಸುತ್ತೆ. ಪಾಪ ಇವರಿಬ್ಬರು ಫ್ಯಾನ್ಸ್ ಯಾವಾಗ ಒಂದಾಗ್ತಾರೆ ಅಂತ ಕಾಯ್ತಾ ಇರ್ತಾರೆ. ಇವ್ರು ನೋಡಿದರೆ ಯಾವಾಗಲೂ ಜಗಳ ಮಾಡ್ಕೊಳ್ತಾ ಇರ್ತಾರೆ, ಇವ್ರು ಅವ್ರ ನಾಮಿನೇಷನ್ ಮಾಡೋದು, ಇವ್ರು ಇವ್ರಿಗೆ ನಾಮಿನೇಷನ್ ಮಾಡ್ಕೊಳ್ತಾ. ಹಾಗೆ ಈ ವಾರ ಯಾರೆಲ್ಲ ನಾಮಿನೇಟೆಡ್ ಆಗಿಲ್ಲ ಅಂದರೆ ಗೋಲ್ಡ್ ಸುರೇಶ್ ಅವರು, ಸೊ ಹಿಂದಿನ ವಾರ ಆಗಿದ್ದರು, ಈ ವಾರ ಆಗಿಲ್ಲ. ಮತ್ತು bhavyagowda ಅವರು ಅಷ್ಟೇ, ಹಿಂದಿನ ವಾರ ನಾಮಿನೇಟೆಡ್ ಆಗಿದ್ದರು, ಈ ವಾರ ಆಗಿಲ್ಲ. hanumantha ಅವರು ಹಿಂದಿನ ವಾರ ನಾಮಿನೇಟೆಡ್ ಆಗಿಲ್ಲ, ಸೊ ಈ ವಾರನೂ ಆಗಿಲ್ಲ. ಇನ್ನು ಕ್ಯಾಪ್ಟನ್ ಅವರು ಧನರಾಜ್ ಅವರು. ಸೊ ಈ ವಾರ ಯಾರು ಹೋಗ್ಬೋದು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಂತ ತಿಳಿಸಿ. ಈ ವಾರ ಎಮ್ ಎಮ್ ಟೀಮ ಅಥವಾ ಡಿ ಡಿ ಟೀಮ್ ವಿನ್ ಆಗುತ್ತೆ ಅಂತ ತಿಳಿಸಿ. ಯಾವ ಟೀಮ್ ನಿಮಗೆ ಫೇವ್ರೇಟ್ ಅಂತ ಕಮೆಂಟ್ ಮಾಡಿ. ನಿನ್ನೆ ಮೊನ್ನೆ ಎಲ್ಲ ಎಮ್ ಎಮ್ ಟೀಮಿಗೆ ವೋಟ್ ಜಾಸ್ತಿ ಇತ್ತು, ಆದರೆ ಇವತ್ತಿನದ್ರಲ್ಲಿ ಡಿ ಡಿ ಟೀಮ್ಗೆ ಜಾಸ್ತಿ ಜನ ವೋಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.